ಓಂ ಶಾಂತಿ. ಮುರಳಿಯ ದಿನಾಂಕ 25/8/2024. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 4/11/2001. ತಂದೆ ತಿಳಿಸುತ್ತಾರೆ, ಸತ್ಯವಾದಿ ಆಗಿರಿ ಮತ್ತು ಸಮಯ ಪ್ರಮಾಣ ದಯಾಹೃದಯಿ ಆಗಿ ಬೇಹದ್ದಿನ ವೃತ್ತಿ, ದೃಷ್ಟಿ ಮತ್ತು ಕೃತಿ ತಯಾರು ಮಾಡಿಕೊಳ್ಳುವ ದೃಢ ಸಂಕಲ್ಪದ ದೀಪವನ್ನು ಬೆಳಗಿಸಿರಿ. ಇಂದು ಪ್ರೀತಿಯ ಸಾಗರ ಬಾಪ್ದಾದ ತನ್ನ ಅತಿ ಪ್ರಿಯವಾಗಿರುವ ಅಪರೂಪದ ಮಧುರಾತಿ ಮಧುರ ಮಕ್ಕಳ ಜೊತೆ ಮಿಲನ ಮಾಡಲು ಬಂದಿದ್ದಾರೆ. ತಾವೆಲ್ಲರೂ ಸಹ ಮಿಲನ ಮಾಡಲು ಬಂದಿದ್ದೀರಾ ಅಲ್ವಾ? ಓಡೋಡಿ ಬಂದಿದ್ದೀರಾ ಅಂದಾಗ ಬಾಪ್ದಾದರವರು ಸಹ ಮಕ್ಕಳ ಜೊತೆ ಮಿಲನ ಮಾಡಲು ಓಡೋಡಿ ಬಂದಿದ್ದಾರೆ. ತಾವೆಲ್ಲರೂ ಈ ಲೋಕದಿಂದ ಬಂದಿದ್ದೀರಾ ಮತ್ತು ಬಾಪ್ದಾದ ಪರಲೋಕ ಮತ್ತು ಸೂಕ್ಷ್ಮ ಲೋಕದಿಂದ ಬಂದಿದ್ದಾರೆ. ಅಂದಾಗ ಎಲ್ಲರಿಗಿಂತ ದೂರದಿಂದ ಯಾರು ಬಂದಿದ್ದಾರೆ? ದೂರದೇಶಿ ಯಾರಾಗಿದ್ದಾರೆ? ಡಬಲ್ ಫಾರಿನರ್ಸು ದೂರದೇಶಿಯರ? ಇಲ್ಲ. ಎಲ್ಲದಕ್ಕಿಂತ ದೂರಕ್ಕಿಂತಲೂ ದೂರ ದೂರ ದೇಶದಿಂದ ಬಂದಿರುವವರು ತಂದೆಯಾಗಿದ್ದಾರೆ. ಬಾಪ್ದಾದರವರಿಗೆ ಈ ಬಾರಿ ಡಬಲ್ ವಿದೇಶಿಯರು ಮತ್ತು ಭಾರತವಾಸಿ ಮಕ್ಕಳ ಒಂದು ಮಾತಿನ ಮೇಲೆ ಬಹಳ ಹೆಮ್ಮೆ ಇದೆ. ಯಾವ ಮಾತಿನ ಮೇಲೆ ಹೆಮ್ಮೆ ಇದೆ, ಖುಷಿ ಇದೆ ಬಾಬ್ರವರಿಗೆ ಹೇಳಿ? ವಿಶೇಷವಾಗಿ ಡಬಲ್ ವಿದೇಶಿ ಮಕ್ಕಳ ಸಾಹಸವನ್ನ ನೋಡಿ ಬಾಪ್ದಾದರವರಿಗೆ ನಶೆ ಇದೆ, ಹೆಮ್ಮೆ ಇದೆ. ಎಂತಹ ಪರಿಸ್ಥಿತಿಯಲ್ಲಿ ತಂದೆಯ ಜೊತೆ ಮಿಲನ ಮಾಡಲು ತಲುಪಿದ್ದೀರಾ? ಡ್ರಾಮಾ ಆಟವನ್ನು ತೋರಿಸಿತು, ಆದರೆ ತಂದೆ ಮತ್ತು ಮಕ್ಕಳ ಮಿಲನವನ್ನ ಡ್ರಾಮಾನೂ ಸಹ ತಡೆಯಲು ಸಾಧ್ಯವಾಗಲಿಲ್ಲ. ಅಂದಾಗ ಇಂತಹ ಸಾಹಸವುಳ್ಳ ಮಕ್ಕಳ ಮೇಲೆ ಬಾಪ್ದಾದ ವಿಶೇಷವಾಗಿ ವರದಾನಗಳ ಸುರಿಮಳೆಯನ್ನ ಸುರಿಸುತ್ತಿದ್ದಾರೆ. ಇಂದು ಈ ಗಳಿಗೆ ಯಾರೆಲ್ಲ ಮಕ್ಕಳು ಏನೆಲ್ಲ ವರದಾನಗಳನ್ನ ಪಡೆಯಲಿಕ್ಕೆ ಬಯಸ್ತೀರಾ, ಆ ವರದಾನಗಳೆಲ್ಲ ಸಿಗುತ್ತವೆ, ಸಹಜವಾಗಿ ಸಿಗುತ್ತವೆ. ಆದರೆ ಈ ವರದಾನಗಳನ್ನ ಪ್ರತಿದಿನ ಅಮೃತ ವೇಳೆ ಮತ್ತು ಕರ್ಮಯೋಗಿ ಸ್ಥಿತಿಯಲ್ಲಿ ಬಾರಿ ಬಾರಿಗೂ ಹೃದಯದಿಂದ ನೆನಪು ಮಾಡಬೇಕು. ದಿಲ್ ಶಿಕಸ್ತಾಗಬಾರದು, ಮನಸ್ಸು ಬೇಜಾರು ಆಗಬಾರದು. ವರದಾನಗಳು ಪ್ರಾಪ್ತವಾಗಿವೆ. ಕೇವಲ ಹೇಗೆ ಸ್ಥೂಲ ನಯನಗಳ ಮಧ್ಯದಲ್ಲಿ ನಿರಂತರ ಬಿಂದು ಹೊಳೆಯುತ್ತಿರುತ್ತೆ ಅಲ್ವಾ, ಹಾಗೆ ಸದಾ ನಯನಗಳಲ್ಲಿ ತಂದೆ ಬಿಂದುವನ್ನು ಸಮಾವೇಶ ಮಾಡಿಕೊಂಡು ಇಟ್ಟುಕೊಳ್ಳಬೇಕು. ಇಟ್ಕೊಳ್ತೀರಾ ಅಥವಾ ಕಷ್ಟ ಆಗತ್ತಾ? ಸಹಜ ಅಲ್ವಾ? ಅಂದಾಗ ಹೇಗೆ ಸ್ಥೂಲ ಬಿಂದು ನಿರಂತರವಾಗಿದೆ, ಹಾಗೆ ನಯನಗಳಲ್ಲಿ ನಿರಂತರವಾಗಿ ತಂದೆ ಬಿಂದು ಸಮಾವೇಶವಾಗಿರಬೇಕು. ಸಮಾವೇಶ ಮಾಡಿಕೊಂಡಿದ್ದೀರಾ? ಫಿಟ್ ಆಗಿದೆಯಾ? ಹೊರಬರೋದಿಲ್ಲ ತಾನೆ? ಒಂದು ವೇಳೆ ನಯನಗಳಲ್ಲಿ ನಿರಂತರವಾಗಿ ತಂದೆ ಬಿಂದು ಸಮಾವೇಶವಾಗಿದ್ದಿದ್ದೇ ಆದರೆ ಯಾವುದೂ ಕಡೆ ನಯನಗಳು ಆಕರ್ಷಿತ ಆಗುವುದಿಲ್ಲ, ಬೇರೆ ಯಾವ ಕಡೆನೂ ದೃಷ್ಟಿ ಹೋಗೋದಿಲ್ಲ. ಪರಿಶ್ರಮದಿಂದ ಮುಕ್ತರಾಗುತ್ತೀರಾ, ಬೇರೆ ಕಡೆ ದೃಷ್ಟಿ ಹೋಗುವುದಿಲ್ಲ, ಬಿಲ್ಕುಲ್ ಸುರಕ್ಷಿತವಾಗುತ್ತೀರಾ. ಏನೇ ಆಗಲಿ, ಆದರೆ ನಯನಗಳಲ್ಲಿ ಸದಾ ಬಿಂದು ತಂದೆ ಸಮಾವೇಶವಾಗಿರಬೇಕು. ಸದಾ ನಯನಗಳಲ್ಲಿ ಸಮಾವೇಶವಾಗಿದ್ದಿದ್ದೇ ಆದರೆ ಹೃದಯದಲ್ಲಿಯೂ ಕೂಡ ತಂದೆಯೇ ಸಮಾವೇಶವಾಗಿರುತ್ತಾರೆ. ಅಂದಾಗ ಹೃದಯದಲ್ಲಿ ಮತ್ತು ನಯನಗಳಲ್ಲಿ ತಂದೆಯನ್ನ ಸಮಾವೇಶ ಮಾಡಿಕೊಳ್ಳುವ ವಿಧಿಯಾಗಿದೆ. ಬಾಪ್ ದಾದಾ ಸಾಹೇಬನನ್ನ ರಾಜಿ ಮಾಡಿಕೊಳ್ಳುವುದು ಅಂದಾಗ ಸಾಹೇಬ್ ರಾಜಿಯಾಗಿದ್ದಾರಾ? ತಾವು ತಿಳ್ಕೊಂಡಿದ್ದೀರಾ ಬಾಪ್ ದಾದಾ ಸಾಹೇಬ್ ನಿಮ್ಮ ಮೇಲೆ ರಾಜಿಯಾಗಿದ್ದಾರೆಂದು? ಎಷ್ಟು ಪರ್ಸೆಂಟ್ ತಂದೆ ರಾಜಿಯಾಗಿದ್ದಾರೆ? ಕೆಲವ್ರು ಹೇಳಿದ್ರು 99%, ಇನ್ನು ಕೆಲವ್ರು ಹೇಳಿದ್ರು 75% ಆಫ್ರಿನ್ ಇದೆ ಅಂತಾರೆ ಬಾಬ್ರವರು. ಬಾಬ್ದಾದರವರನ್ನ ರಾಜಿ ಮಾಡಿಕೊಳ್ಳುವುದು ಬಹಳ ಸಹಜ. ಬಾಬ್ದಾದರವರನ್ನ ರಾಜಿ ಮಾಡಿಕೊಳ್ಳುವ ಸಹಜ ಸಾಧನವಾಗಿದೆ ಸತ್ಯ ಹೃದಯ. ಸತ್ಯ ಹೃದಯವಂತರಿಗೆ ಸಾಹೇಬ ಶಿವ ತಂದೆ ರಾಜಿಯಾಗುತ್ತಾರೆ. ಪ್ರತಿ ಕರ್ಮದಲ್ಲಿ ಸತ್ಯವಾದಿಗಳು. ಸತ್ಯತೆಯೇ ಮಹಾನತೆಯಾಗಿದೆ. ಯಾರು ಸತ್ಯ ಹೃದಯವುಳ್ಳವರಾಗಿರುತ್ತಾರೆ ಅವರು ಸದಾ ಸಂಕಲ್ಪ, ಮಾತು ಮತ್ತು ಕರ್ಮದಲ್ಲಿ ಸಂಬಂಧ ಸಂಪರ್ಕದಲ್ಲಿ ರಾಜಯುಕ್ತರಾಗಿರುತ್ತಾರೆ. ಅಂದ್ರೆ ಅರ್ಥ, ರಹಸ್ಯವನ್ನ ತಿಳಿದುಕೊಳ್ಳುವವರಾಗಿರುತ್ತಾರೆ, ಅದರಂತೆ ನಡೆಯುವವರಾಗಿರುತ್ತಾರೆ. ಮತ್ತೆ ನಾವೆಲ್ಲಿವರೆಗೆ ರಾಜಯುಕ್ತರಾಗಿದ್ದೀವಿ ಅದನ್ನು ಪರೀಕ್ಷಿಸುವಂತಹ ಗುರುತಾಗಿದೆ. ಒಂದ್ ವೇಳೆ ರಹಸ್ಯವನ್ನ ತಿಳಿದುಕೊಂಡಿದ್ದರೆ ಅವರು ಎಂದಿಗೂ ತಮ್ಮ ಸ್ವಸ್ಥಿತಿಯಿಂದ ಬೇಜಾರಾಗುವುದಿಲ್ಲ. ಅಂದ್ರೆ ಅರ್ಥ, ದಿಲ್ ಶಿಕಸ್ತಾಗುವುದಿಲ್ಲ. ಮತ್ತು ಸಂಕಲ್ಪದಲ್ಲಿಯೂ ಸಹ, ವೃತ್ತಿಯಲ್ಲಿಯೂ ಕೂಡ, ಸ್ಮೃತಿಯಲ್ಲಿಯೂ ಸಹ, ದೃಷ್ಟಿಯಲ್ಲಿಯೂ ಕೂಡ ಯಾರನ್ನೂ ಬೇಜಾರು ಮಾಡಿಸುವುದಿಲ್ಲ. ಏಕೆಂದರೆ ಅವರು ಎಲ್ಲರ ಮತ್ತು ತಮ್ಮ ಸ್ವಭಾವ ಸಂಸ್ಕಾರವನ್ನ ತಿಳಿದುಕೊಂಡಿರುವಂತಹ ರಾಜಯುಕ್ತರಾಗಿರ್ತಾರೆ. ಅಂದಾಗ ತಂದೆಯನ್ನ ರಾಜಿ ಮಾಡಿಕೊಳ್ಳುವ ವಿಧಿಯಾಗಿದೆ ರಾಜಯುಕ್ತ ನಡತೆ. ಮತ್ತೆ ರಾಜಯುಕ್ತ ಅಂದ್ರೆ ಅರ್ಥ ತಮ್ಮ ಆಂತರಿಕದಲ್ಲಿಯೂ ಕೂಡ ನಾರಾಜಿಗೆ ಬೇಜಾರು ಬರಬಾರದು, ಬೇರೆಯವರನ್ನು ಕೂಡ ಬೇಜಾರು ಮಾಡಬಾರದು. ಸದಾ ಸಮಯ ಅನುಸಾರವಾಗಿ ತಮ್ಮ ಮನಸ್ಸು ಬುದ್ಧಿಯನ್ನ ಸ್ವಪ್ನದವರೆಗೂ ಸಹ ಸದಾ ಶುಭ ಮತ್ತು ಶುದ್ಧವಾಗಿಟ್ಟುಕೊಳ್ಳಿ. ಕೆಲವು ಮಕ್ಕಳು ಆತ್ಮಿಕ ಸಂಭಾಷಣೆಯಲ್ಲಿ ಹೇಳುತ್ತಾರೆ, ಬಾಬ್ದಾದರವರಂತೂ ಶಕ್ತಿಗಳನ್ನ ಕೊಡುತ್ತಾರೆ, ಆದರೆ ಸಮಯಕ್ಕೆ ಶಕ್ತಿ ಉಪಯೋಗ ಆಗುವುದಿಲ್ಲ ಎಂದು. ಬಾಪ್ದಾದಾ ವಿಶೇಷವಾಗಿ ಎಲ್ಲ ಮಕ್ಕಳ ಸಾಥಿಯಾಗಿರುವ ಸಂಬಂಧದಿಂದ ವಿಶೇಷವಾಗಿ ಅಂತಹ ಸಂದರ್ಭದಲ್ಲಿ ಎಕ್ಸ್ಟ್ರಾ ಸಹಯೋಗವನ್ನು ಕೊಡುತ್ತಾರೆ. ಏಕೆ? ತಂದೆ ಜವಾಬ್ದಾರ ಆಗಿದ್ದಾರೆ ಮಕ್ಕಳನ್ನು ಸಂಪನ್ನ ಮಾಡಿ ಜೊತೆಯಲ್ಲಿ ಕರೆದುಕೊಂಡು ಹೋಗಲು. ಅಂದಾಗ ತಂದೆ ತನ್ನ ಜವಾಬ್ದಾರಿಯನ್ನ ವಿಶೇಷವಾಗಿ ಅಂತಹ ಸಂದರ್ಭದಲ್ಲಿ ನಿಭಾಯಿಸುತ್ತಾರೆ. ಆದರೆ ಕೆಲವೊಮ್ಮೆ ಮಕ್ಕಳ ಮನಸ್ಸಿನ ಕ್ಯಾಚಿಂಗ್ ಪವರಿನ ಸ್ವಿಚ್ ಆಫ್ ಇರತ್ತೆ. ಆಗ ತಂದೆ ಏನ್ ಮಾಡೋದು? ಬಾಬಾ ಕೊಡೋರಂತೂ ಕೊಡ್ತಾರೆ, ಕ್ಯಾಚ್ ಮಾಡ್ಕೊಳ್ಳುವಂತಹ ಸ್ವಿಚ್ಚು ಮಕ್ಕಳಿಗೆ ಆಫ್ ಇರತ್ತೆ. ಆಗೇನ್ ಮಾಡ್ತಾರೆ ತಂದೆ? ತಂದೆಯಂತೂ ಮತ್ತೆಯೂ ಸಹ ಸ್ವಿಚ್ ಆನ್ ಮಾಡಿಕೊಳ್ಳುವ, ತೆರೆಯುವಂತಹ ಪ್ರಯತ್ನ ಪಡುತ್ತಾರೆ. ಆದರೆ ಸಮಯವಿಡಿಸುವುದು. ಆದ್ದರಿಂದ ಪುನಃ ಸ್ವಿಚ್ ಆನ್ ಆಗತ್ತೆ. ಆಗ ಹೇಳ್ತಾರೆ, ಮಾಡಬಾರ್ದಾಗಿತ್ತು, ಆದರೆ ಆಗ್ಬಿಡುತ್ತೋ ಎಂದು. ಸದಾ ತಮ್ಮ ಮನಸ್ಸಿನ ಕ್ಯಾಚಿಂಗ್ ಪವರ್, ಅದಕ್ಕೆ ತಾವು ಹೇಳ್ತೀರಾ ಟಚಿಂಗ್ ಎಂದು. ಆ ಟಚಿಂಗ್ ಅಥವಾ ಕ್ಯಾಚಿಂಗ್ ಪವರ್ನ ಸ್ವಿಚ್ ಅನ್ನ ಆನ್ ಆಗಿ ಇಟ್ಕೊಳ್ಳಿ. ಮಾಯೆ ಪ್ರಯತ್ನ ಮಾಡುತ್ತೆ ಆಫ್ ಮಾಡ್ಲಿಕ್ಕೆ, ಸೆಕೆಂಡಿನಲ್ಲಿ ಆಫ್ ಮಾಡಿ ಹೊರಟೋಗ್ಬಿಡತ್ತೆ. ಅದಕ್ಕೋಸ್ಕರ ಎಂತಹ ಸಮಯ ಕೋಮಲ ಆಗ್ತಾ ಹೋಗ್ತಾ ಇದೆ ವರ್ತಮಾನದಲ್ಲಿ. ಈಗಂತೂ ಮತ್ತಷ್ಟು ಕೋಮಲ ಆಗಬೇಕಾಗಿದೆ. ಭಯ ಪಡೋದಿಲ್ಲ ಅಲ್ವಾ? ಬಾಬ್ದಾದರವರು ಮೊದಲೇ ಹೇಳಿದ್ದಾರೆ, ತಾವೆಲ್ಲರೂ ವರ್ಷವನ್ನ ಯಾಕೆ ಆಚರಿಸ್ತೀರಾ, ಯಾವ ವರ್ಷವನ್ನ ಆಚರಿಸ್ತೀರಾ? ಸಂಸ್ಕಾರಗಳಿಂದ ಸಂಸಾರ ಪರಿವರ್ತನೆಯ ವರ್ಷವನ್ನು ಆಚರಣೆ ಮಾಡುವುದು ಪಕ್ಕಾ ಇದೆ ಅಲ್ವಾ? ಆಚರಿಸಿದ್ದೀರಾ ಅಲ್ವಾ? ಅಥವಾ ಮರ್ತು ಬಿಟ್ಟಿದ್ದೀರಾ? ಆಚರಿಸ್ತಿದ್ದೀವಿ ಬಾಬಾ ಅಂತ ಹೇಳಿದ್ರು. ಬಾಬಾ ಹೇಳ್ತಾರೆ, ಯಾವಾಗ ಮಕ್ಕಳು ಸಂಸಾರ ಪರಿವರ್ತನೆಯ ಪಕ್ಕ ಸಂಕಲ್ಪ ಮಾಡಿದೀರಾ ಅಂದಾಗ ಪ್ರಕೃತಿ ತಂದೆಯ ಜೊತೆ ಕೇಳತ್ತೆ, ನಾನು ತಯಾರು ಮಾಡ್ತೇನೆ, ಸ್ವಚ್ಛತೆಯ ಕಾರ್ಯವನ್ನ ಮಾಡ್ತೇನೆ, ಸ್ವಚ್ಛ ಮಾಡುವ ಕಾರ್ಯಕ್ಕಾಗಿ ರೆಡಿ ಇದ್ದೇನೆ ಅಂತ. ಆದರೆ ಸ್ವಚ್ಛ ಮಾಡುವಂತಹವರು ಯಾರು ನಿಮಿತ್ತವಾಗಿದ್ದಾರೆ, ಅವರು ಮಾಡ್ತಾ ಮಾಡ್ತಾ ಯೋಚನೆಯಲ್ಲಿ ಬಿದ್ದು ಬಿಡ್ತಾರೆ, ಗೊಂದಲದಲ್ಲಿ ಸಿಕ್ಕಾಕೊಳ್ತಾರೆ, ಮಾಡೋದಾ ಮಾಡೋದು ಬೇಡವಾ ಎಂದು. ಬಾಬಾ ಹೇಳ್ತಾರೆ, ಬೇಗ ಮಾಡದ, ನಿಧಾನವಾಗಿ ಮಾಡದ, ನಾನ್ ಮಾಡದ, ಇದು ಪ್ರಕೃತಿ ಕೇಳ್ತಾ ಇರತ್ತೆ ಅಂದಾಗ ಬಾಬ್ದಾದರವರು ಪ್ರಕೃತಿಗೆ ಏನು ಉತ್ತರ ಕೊಡಬೇಕು ಹೇಳಿ?
ಡಬಲ್ ವಿದೇಶಿಯರು ಹೇಳಿ, ಡಬಲ್ ವಿದೇಶಿಯರು ಹೇಳಿದ್ರು ಸ್ವಲ್ಪ ಕಾಯಿಲಿ ಬಾಬಾ, ಸ್ವಲ್ಪ ಇರಿ ಅಂತ. ಇದಂತೂ ಸರಿಯಾದ ಉತ್ತರ ಅಲ್ಲ. ಒಂದ್ ವೇಳೆ ಡಬಲ್ ವಿದೇಶಿಯರು ಕಾದ್ರೆ ಪ್ಲೇನ್ ಸಿಗೋದಿಲ್ಲ. ಕಾಯಿಸಿದ್ರೆ. ಈಗಂತೂ ಪ್ಲೇನ್ ಸಿಕ್ಬಿಟ್ಟಿದೆ ಅಲ್ವಾ, ಮಲ್ಕೊಂಡ್ ಮಲ್ಕೊಂಡ್ ಬಂದ್ಬಿಟ್ಟಿದ್ದೀರಲ್ವಾ, ಫ್ಲೈಟಲ್ಲಿ ಆರಾಮಾಗಿ ತಲುಪಿಟ್ಟಿದ್ದೀರಾ ಅಲ್ವಾ. ಪೂರ್ತಿ ಸಭೆಯಲ್ಲಿ ಯಾರಿಗಾದ್ರೂ ಇಲ್ಲಿಗೆ ಬರ್ಲಿಕ್ಕೆ ಕಷ್ಟ ಆಯ್ತಾ? ಕೈ ಎತ್ತಿ. ಒಬ್ರು ಹೇಳಿದ್ರು ನಮ್ ಫ್ಲೈಟು ಒಂದ್ಸಲ ವಾಪಸ್ಸು ಹೊರಟೋಗಿತ್ತು ಬಾಬಾ, ಹೊರಟೋಯ್ತು ಅಂದ್ಬಿಟ್ಟು. ಟೈಮ್ಗೆ ತಲುಪಿದ್ದೀರಾ ತಾನೆ? ಧೈರ್ಯದ ಮಾತಿದು. ಯಾರು ಸ್ವಲ್ಪ ಭಯಪಟ್ರು ಅವ್ರು ಉಳ್ಕೊಂಡ್ಬಿಟ್ರು ಅಲ್ಲೇನೆ. ನೀವಂತೂ ದೃಢ ಸಂಕಲ್ಪವನ್ನ ಮಾಡಿದ್ರಿ, ಹೋಗ್ಲೇಬೇಕು ಮಧುಬನಕ್ಕೆ ಅಂತ ತಲುಪ್ಬಿಟ್ಟಿದ್ದೀರಾ. ಕೇವಲ ಒಂದು ಫ್ಲೈಟ್ ಅಷ್ಟೇ ವಾಪಸ್ ಹೋಯ್ತು ಅಷ್ಟೇ ಅಲ್ವಾ? ಅದೇನ್ ಬೇರೆ ಮಾತೇ ಅಲ್ಲ. ಮತ್ತೆ ಒಳ್ಳೇದೇ ಸಿಗತ್ತೆ, ಚೆನ್ನಾಗಿರೋದೇ ಸಿಗತ್ತೆ. ಈಗಂತೂ ಪ್ರಕೃತಿಗೆ ಸ್ವಚ್ಛ ಮಾಡುವಂತಹವರನ್ನ ಯೋಚನೆಯಲ್ಲಿ ಹಾಕಬೇಡಿ. ಏಕೆಂದ್ರೆ ಸ್ಥಾಪನೆ ಮಾಡುವಂಥವರು ಈಗ ಆಗಾಗ ಯೋಚನೆಯಲ್ಲಿ ಬಿದ್ದು ಬಿಡ್ತೀರಾ. ಏನ್ ಮಾಡೋದು, ಹೇಗ್ ಮಾಡೋದು, ಮಾಡೋದು ಬೇಡವಾ, ಸರಿನಾ ಅಲ್ವಾ, ಸರಿ ಹೋಗುತ್ತಾ ಇಲ್ವಾ ಎಂದು ಏಕದಂ ಸ್ಪಷ್ಟವಾಗಿರ್ಬೇಕು. ಹಾ ಅಥವಾ ನಾ, ಮಾಡದ ಬೇಡವಾ, ಒಂದು ನಿರ್ಧಾರ ಆಗ್ಬೇಕು ಅಷ್ಟೆ. ಇದು ಸರಿ ಇದೆ, ಇದು ತಪ್ಪಾಗಿದೆ, ಕ್ಲಿಯರ್ ಆಗಿರ್ಬೇಕು. ಆಗ ಪ್ರಕೃತಿ ನಿಮ್ಮ ವರ್ಷವನ್ನ ಆಚರಿಸುವ ಕಾರಣದಿಂದಾಗಿ ತಯಾರು ಅಂತೂ ಮಾಡ್ಕೊಳ್ಳುತ್ತೆ, ಈಗಲೂ ಕೂಡ ಮಾಡುತ್ತಾ ಇದೆ. ಆದ್ರೆ ಸ್ಥಾಪನೆಗೆ ನಿಮಿತ್ತ ಆಗಿರುವಂತಹ ಆತ್ಮಗಳಿಗೆ ಈಗ ಯಾವುದೇ ಮಾತಿನಲ್ಲಿ, ಬಲೆ ಸ್ವಪ್ರತಿ ಇರಲಿ ಅನ್ಯರ ಪ್ರತಿಯಾಗಿರ್ಲಿ, ಯೋಚನೆ ಮಾಡುವುದರಲ್ಲಿ ಸಮಯ ತೊಡಗಿಸ್ಬಾರ್ದು. ಸೆಕೆಂಡಲ್ಲಿ ಕ್ಲಿಯರ್ ಟಚಿಂಗ್ ಆಗಬೇಕು. ಬಿಂದು ಇಡೋದ್ರಲ್ಲಿ ಎಷ್ಟು ಟೈಮ್ ಇಡ್ಸುತ್ತೆ? 1 ಸೆಕೆಂಡು. ಯಾವಾಗ ಪ್ರಾಕ್ಟಿಕಲ್ ಲೈಫಲ್ಲಿ ಬಿಂದು ಇಡ್ತೀರಾ ಆಗ ಸೆಕೆಂಡ್ ಇಡ್ಸುತ್ತಾ? ಹೇಳಲಿಕ್ಕೆ ಬಿಂದು ಇಡ್ಲಿಕ್ಕೆ ಬಾಬಾ 1 ಸೆಕೆಂಡ್ ಸಾಕು ಅಂತ ಹೇಳುತ್ತೀವಿ. ಬಾಬಾ ಕೇಳ್ತಾರೆ, ಪ್ರಾಕ್ಟಿಕಲ್ ಲೈಫಲ್ಲಿ ಯಾವುದು ಪರಿಸ್ಥಿತಿಗೆ ವಿಘ್ನಕ್ಕೆ ಬಿಂದು ಇಡಬೇಕು ಅಂದ್ರೆ ಟೈಮ್ ಇಡ್ಸುತ್ತಾ? ಯಾವುದೇ ಮಾತಿನಲ್ಲಿ ಬಿಂದು ಇಡುವುದರಲ್ಲಿ ಅಥವಾ ಬಿಂದು ರೂಪದಲ್ಲಿ ಸ್ಥಿತ ಆಗುವುದರಲ್ಲಿ ಸೆಕೆಂಡ್ ಇಡ್ಸುತ್ತಾ? ಪಾಂಡವರಿಗೆ ಸೆಕೆಂಡ್ ಇಡ್ಸುತ್ತಾ? ಕೆಲವು ಕೆಲವು ಸಲ ಅಂದ್ರು ಪಾಂಡವರು. ಅಣ್ಣಂದರಿಗೆ ಬಿಂದು ಇಡೋದ್ರಲ್ಲಿ ಟೈಮ್ ಇಡ್ಸುತ್ತಾ? ಇದಂತೂ ಹೇಳ್ತಾ ಇದ್ದೀರಲ್ವಾ ಸೆಕೆಂಡ್ ಇಡ್ಸುತ್ತೆ ಅಂತ. ಶಕ್ತಿಯರಲ್ಲಿ ಶಕ್ತಿ ಇದೆಯಾ? ಅಕ್ಕಂದ್ರನ್ನ ಕೇಳ್ತಾರೆ ಬಾಬರವರು. ಪಾಂಡವರು ಸತ್ಯ ಹೇಳಿದ್ಯಾರ? ಪಾಂಡವರು ಹೇಳಿದ್ರು ನಾವು ಸತ್ಯ ಹೇಳಿದ್ವಿ ಅಂತ. ಬಾಬಾ ಹೇಳ್ತಾರೆ ಇಲ್ಲ, ಇಬ್ರು ಸತ್ಯವಾಗಿದ್ದೀರಾ. ಏಕೆಂದ್ರೆ ಅವರದ್ದು ಬಿಂದು ಈಗ ಇಡಬೇಕಾಗಿದೆ, ನಿಮ್ದು ಈಗ ಇನ್ನೂ ಇಟ್ಟಿಲ್ಲ, ಅದಕ್ಕೋಸ್ಕರ ವ್ಯತ್ಯಾಸ ಆಗ್ಬಿಟ್ಟಿದೆ. ಬಾಕಿ ಎಲ್ಲರೂ ಸತ್ಯವಾಗಿರುವವರೇ, ಸತ್ಯ ಹೃದಯದವರಾಗಿದ್ದೀರಾ, ಒಳ್ಳೆಯದು. ಹಾಲಂತೂ ಫುಲ್ ಆಗಿದೆ. ಕೆಳಗೆ ಪಾಂಡವ ಭವನದಲ್ಲಿಯೂ ಸಹ ಕುಳಿತಿದ್ದಾರೆ ಅಂತ ಬಾಬರೂರಿಗೆ ಹೇಳಿದ್ರು. ಅಂದರೆ ಓಂ ಶಾಂತಿ ಭವನದಲ್ಲಿ ಬಾಬರೂರ ಮಿಲನ ನಡೀತಾ ಇತ್ತು. ಪಾಂಡವ ಭವನದಲ್ಲಿಯೂ ಕೂಡ ಎಲ್ಲ ಸಹೋದರ ಸಹೋದರಿಯರು ಬಾಬಾ ಮಿಲನ ಮಾಡ್ತಾ ಇದ್ರು. ಕೆಳಗಂತೂ ಕುಳಿತಿದ್ದಾರೆ, ಆದರೆ ಬಾಪ್ದಾದರವರ ಸನ್ಮುಖದಲ್ಲಿದ್ದಾರೆ.
ದೇಶ ವಿದೇಶದಲ್ಲಿ ಇದೇ ನೆನಪಿನಲ್ಲಿ ಕುಳಿತಿದ್ದಾರೆ, ಬಾಪ್ದಾದ ಮಧುಬನದಲ್ಲಿ ಬಂದಿದ್ದಾರೆಂದು. ತಮ್ಮ ತಮ್ಮ ದೂರಾಂದೇಶಿ ದೃಷ್ಟಿ ದುರ್ಬಿಣಿಯಿಂದ ಎಲ್ಲರೂ ನೋಡ್ತಿದ್ದಾರೆ. ಅಂದಾಗ ಅವರು ಸಹ ಈಗ ಬಾಬರವರ ಸನ್ಮುಖದಲ್ಲಿ ಬರ್ತಾ ಇದ್ದಾರೆ. ಹೇಗೆ ದೂರ ಕುಳಿತಿದ್ರೂ ಕೂಡ ಮನಸ್ಸಿನಿಂದ ಮಧುಬನದಲ್ಲಿದ್ದಾರೆ. ತಮ್ಮ ಈ ಸಾಕಾರ ವತನದ ಈ ಸಾಧನವಂತೂ ಏರುಪೇರಾಗಬಹುದು, ಆದರೆ ಈ ಆಧ್ಯಾತ್ಮಿಕ ದೂರದೃಷ್ಟಿ, ದೂರಾಂದೇಶಿ ದೃಷ್ಟಿ ಎಂದಿಗೂ ಕೆಡಲು ಸಾಧ್ಯವಿಲ್ಲ. ಅಂದಾಗ ಬಾಬ್ದಾದರವರ ಸನ್ಮುಖದಲ್ಲಿ ಎಲ್ಲರೂ ನಾಲ್ಕು ಕಡೆಯ ಸೇವಾ ಕೇಂದ್ರಗಳ ಮಕ್ಕಳು ಕಾಣುತ್ತಿದ್ದಾರೆ. ಒಳ್ಳೆಯದು. ದೀಪಾವಳಿಯನ್ನು ಆಚರಣೆ ಮಾಡಿದ್ರ ಸಂಗಮಯುಗ ಇರುವುದೇ ಆಚರಿಸುವಂತಹ ಯುಗ. ಬಲೆ ಅಂತರ್ಮುಖಿಗಳಾಗಿರಬಹುದು, ಅತೀಂದ್ರಿಯ ಸುಖದ ಮೋಸನ್ನು ಆಚರಿಸಿರಿ. ಬಲೆ ಸೇವೆಯಲ್ಲಿ ಮಹಾದಾನಿಗಳಾಗಿ ಆತ್ಮರ ಪ್ರತಿ ಮಹಾದಾನ ಮಾಡುತ್ತಾ ಆಚರಿಸಿರಿ. ಇಲ್ಲ ಪರಸ್ಪರದಲ್ಲಿ ಆತ್ಮಿಕ ಸಂಭಾಷಣೆ ಮಾಡಿ, ನೃತ್ಯ ಮಾಡಿ, ಸಂಬಂಧ ಸಂಪರ್ಕದಿಂದ ಅನ್ಯರ ವಿಶೇಷತೆಗಳನ್ನು ನೋಡಿ, ವಿಶೇಷತೆಗಳ ಸುಗಂಧವನ್ನು ತೆಗೆದುಕೊಳ್ಳಿ. ಸದಾ ಆಚರಣೆಯೇ ಆಚರಣೆಯಾಗಿದೆ. ಕಳೆದುಕೊಳ್ಳುವಂತಹ ಸಮಯ ಸಮಾಪ್ತಿಯಾಗಿದೆ. ಕಳೆದುಕೊಳ್ಳುವಂತಹ ಯುಗ ಅಲ್ವಲ್ಲ, ಈಗ ಆಚರಿಸುವಂತಹ ಮತ್ತು ಸಂಪಾದನೆ ಮಾಡಿಕೊಳ್ಳುವಂತಹ ಯುಗವಾಗಿದೆ, ಜಮಾ ಮಾಡಿಕೊಳ್ಳುವಂತಹ ಯುಗವಾಗಿದೆ. ಅಂದಾಗ ಬಾಪ್ದಾದ ಸದಾ ಪ್ರತಿ ಮಗುವಿನಲ್ಲಿ ಇದೇ ನೋಡಲಿಕ್ಕೆ ಬಯಸ್ತಾ ಇದ್ದಾರೆ, ಇದನ್ನೇ ನೋಡ್ತಾ ಇದ್ದಾರೆ. ಆಚರಣೆ ಮಾಡ್ತಿದ್ದೀರಾ, ಯಾವುದೋ ರೂಪದಲ್ಲಿ ಆಚರಣೆ ಮಾಡಲೇಬೇಕು. ಏಕೆಂದರೆ ಸಂಗಮ ಯುಗದಲ್ಲಿ ಕಳೆದುಕೊಳ್ಳುವುದು, ಆಚರಣೆ ಮಾಡುವುದು ಈ ಎರಡರ ಜ್ಞಾನ ಇದೆ. ಆದ್ದರಿಂದ ಕಳೆದುಕೊಂಡು ನಂತರ ಆಚರಣೆ ಮಾಡುವಂತಹದ್ದು ಅದಕ್ಕೆ ಮಹತ್ವ ಇದೆ. ಈಗ ಕಳೆದುಕೊಳ್ಳುವಂತಹದ್ದಕ್ಕೆ ಬಿಂದು ಇಟ್ಟುಬಿಡಿ. ಅಂದರೆ ಇಲ್ಲಿವರೆಗೂ ದ್ವಾಪರ ಕಲಿಯುಗದಲ್ಲೆಲ್ಲ ಇಳೀತಾ ಬಂದುಬಿಟ್ವಿ ಅಲ್ವಾ, ಈಗ ಅದಕ್ಕೆಲ್ಲ ಸ್ಟಾಪ್. ಕಳೆದುಕೊಳ್ಳುವುದಿಲ್ಲ, ಒಂದು ಸಂಕಲ್ಪವನ್ನು ಸಹ ಕಳೆಯಬಾರದು, ವ್ಯರ್ಥ ಮಾಡಬಾರದು. ಸಂಪಾದನೆ ಮಾಡಿಕೊಳ್ಳುವಂತಹ ಸಮಯದಲ್ಲಿ ಕಳೆದುಕೊಳ್ಳುತ್ತೀರಾ, ಸಂಪಾದನೆ ಮಾಡಿಕೊಳ್ತೀರಾ. ಒಂದು ವೇಳೆ ಈಗಲೂ ಕಳ್ಕೊಳ್ತಾ ಇದ್ದೀರಾ ಅಂದರೆ ಸಂಪಾದನೆ ಯಾವಾಗ ಮಾಡಿಕೊಳ್ಳುವಂಥದ್ದು? ಮತ್ತೆಯೂ ಅಂತಹ ಸಮಯ ಸಿಗೋದಿಲ್ಲ ಸಂಪಾದನೆ ಮಾಡ್ಕೊಳ್ಳೋದಕ್ಕೆ. ಚೆಕ್ ಮಾಡ್ಕೊಳ್ಳಿ, ಏನೆಲ್ಲ ಖಜಾನೆಗಳಿವೆ, ಎಲ್ಲದಕ್ಕಿಂತ ದೊಡ್ಡ ಖಜಾನೆ ಯಾವುದು? ಸಂಕಲ್ಪ, ಸಮಯ, ಜ್ಞಾನದ ಖಜಾನೆ ಪ್ರತ್ಯಕ್ಷ ಜೀವನದಲ್ಲಿ ಬರಬೇಕು. ಜ್ಞಾನವನ್ನು ಹೇಳುವುದು ಅಥವಾ ಕೇಳುವುದು ಇದು ಫಸ್ಟ್ ಸ್ಟೇಜ್ ಆಗಿದೆ. ಅದಕ್ಕಾಗಿ ಜ್ಞಾನ ಅಂದರೆ ಅರ್ಥ ನಾಲೆಜು. ಜ್ಞಾನಕ್ಕೆ ಏನಂತ ಹೇಳುತ್ತೀರಾ? ನಾಲೆಜ್ is mite ಅಂತ ಹೇಳ್ತೀರಾ ಅಲ್ವಾ? ಲೈಟ್ ಮೈಟ್ ಅಂತ ಹೇಳ್ತೀರಾ ಅಲ್ವಾ? ಅಂದಾಗ ಜ್ಞಾನ ಅಥವಾ ಜ್ಞಾನದ ಅರ್ಥವಾಗಿದೆ ಈ ಸಂಕಲ್ಪದಲ್ಲಿ, ಮಾತಿನಲ್ಲಿ, ಕರ್ಮದಲ್ಲಿ ಪ್ರಕಾಶತೆ ಮತ್ತು ಶಕ್ತಿ.
ಆಗ ಹೇಳಬಹುದು ನಾಲೆಜ್ಫುಲ್ ಎಂದು. ಕುಮಾರಿಯರು ನಾಲೆಜ್ಫುಲ್ ಆಗುವವರಿದ್ದೀರಾ ಅಲ್ವಾ? ಕೇವಲ ಕೋರ್ಸ್ ಮಾಡಿಸುವಂತಹವರಾಗಬಾರ್ದು, ಭಾಷಣ ಮಾಡುವಂತಹವರಷ್ಟೇ ಆಗಬಾರ್ದು. ಜೊತೆ ಜೊತೆಗೆ ಜ್ಞಾನದ ಪ್ರಕಾಶ ಮತ್ತು ಶಕ್ತಿ ಸಂಕಲ್ಪ, ಮಾತು ಮತ್ತು ಕರ್ಮದಲ್ಲಿ ಇರಬೇಕು. ಕುಮಾರಿಯರಿಂದ ಜೊತೆಯಲ್ಲಿ ಬಾಬರವ್ರಿಗೆ ವಿಶೇಷವಾದಂತಹ ಪ್ರೀತಿ ಇದೆ. ಯಾಕೆ? ತಮ್ಮ ಜೀವನದ ನಿರ್ಣಯ ಮಾಡಿಬಿಟ್ಟಿದ್ದೀರಾ ಅಥವಾ ಮಾಡಬೇಕಾ? ಒಳ್ಳೆಯ ರೀತಿ ಯೋಚನೆ ಮಾಡಿ. ಅಲ್ಲಿ ಹೋಗಿ ಯೋಚನೆ ಮಾಡ್ತೀರಾ, ಇಲ್ಲಿ ಯೋಚನೆ ಮಾಡ್ತೀರಾ? ಪಕ್ಕ ಯೋಚಿಸಿದ್ದೀರಾ ಅಂದರೆ ಶುಭಾಶಯಗಳು. ನೋಡಿ, ಇಷ್ಟು ಹ್ಯಾಂಡ್ಸು ತಯಾರಾಗಿರುವಂತಹವರು ನಿಮಗೆ ಸಿಗ್ತಾರೆ ಅಂತಾರೆ ಬಾಬಾ. ಅಂದರೆ ಯಾರು ಕುಮಾರಿಯರಿಗೆ ಟ್ರೈನಿಂಗ್ ಮಾಡಿಸ್ತಾ ಇದ್ದಾರೆ ಅವರಿಗೆ ಹೇಳ್ತಾರೆ ಬಾಬಾ. ಯಾರೆಲ್ಲ ಕುಮಾರಿಯರು ಟ್ರೈನಿಂಗ್ ಮಾಡ್ಕೊಳ್ತಾ ಇದ್ದೀರಾ ಅವ್ರ ಕೈ ಮೇಲ್ ಮಾಡಿ. ಎಷ್ಟು ಸಂಖ್ಯೆ ಇದ್ದೀರಾ? 80 ಜನ ಇದ್ದರು ಕುಮಾರಿಯರು ಟ್ರೈನಿಂಗಲ್ಲಿ ಬಂದಿದ್ರು. ಯಾರು ಈಗ ಸೇವೆಯಲ್ಲಿ ತೊಡಗಿಲ್ಲ, ಸೆಂಟರ್ ಸಂಭಾಲನೆ ಮಾಡ್ತಾ ಇಲ್ಲ, ಅವ್ರ ಕೈ ಮೇಲ್ ಮಾಡಿ, ಲೆಕ್ಕ ಮಾಡಿ. ಅರ್ಧ ಇದ್ದಾರೆ, ಒಳ್ಳೆಯದು. ಇಷ್ಟು ಹ್ಯಾಂಡ್ಸ್ ಸಿಗ್ತಾರಲ್ವ? ರೈಟ್ ಹ್ಯಾಂಡ್ ಅಥವಾ ಲೆಫ್ಟ್ ಹ್ಯಾಂಡ? ರೈಟ್ ಹ್ಯಾಂಡ್ ಆಗ್ತೀರಾ ಅಲ್ವಾ? ಒಳ್ಳೆಯದು. ಕುಮಾರಿಯರಾಗಿದ್ದೀರಾ ಅಲ್ವಾ? ಬಾಬ್ದಾದರವರು ಕುಮಾರಿಯರಿಗೆ ಸೆಂಟರ್ ಮನೆ ಕೊಡ್ತಾರೆ. ವರ ಅಂತೂ ಸಿಕ್ಬಿಟ್ಟಿದಾರಲ್ವಾ? ಸದಾ ಮನೆ ಮತ್ತು ವರ ಎರಡು ಬೇಕು. ಕುಮಾರಿಯರಿಗೆ ವರ ಅಂತೂ ಶುಭಾಬ ಅಂತೂ ಸಿಕ್ಕಿದ್ದಾರೆ. ಈಗ ಮನೆನೂ ಸಿಗತ್ತೆ, ಸೆಂಟರ್ ಸಿಗತ್ತೆ, ಕುಮಾರರಿಗೂ ಸಿಗತ್ತೆ. ಕುಮಾರರು ತಿಳ್ಕೊಳ್ತಾರೆ ನಾವ್ಯಾಕೆ ಹಿಂದೆ ಇದ್ದೀವಿ ಅಂತ. ಹಿಂದೆ ಇಲ್ಲ ಕುಮಾರರು, ಮುಂದೆ ಇದ್ದೀರಾ. ಕುಮಾರರಿಲ್ಲ ಅಂದ್ರೆ ಎಲ್ಲಿ ಸೇವೆ ನಡೆಯುತ್ತೆ? ಯಾವುದೇ ಸೆಂಟರಲ್ಲಿ ನೋಡಿ, ಒಂದ್ ವೇಳೆ ಹಾರ್ಡ್ ವರ್ಕರ್ ಕುಮಾರ್ಸ್ ಇಲ್ಲ ಅಂದ್ರೆ ಅಕ್ಕಂದಿರು ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಬ್ಬರ ಅವಶ್ಯಕತೆಯೂ ಇದೆ. ಆದ್ದರಿಂದ ಪಾಂಡವರ ಹೆಸರಿದೆ ಅಂದಾಗ ಶಕ್ತಿಯರ ಹೆಸರು ಇದೆ, ಇಬ್ಬರ ಹೆಸರು ಇದೆ. ಒಳ್ಳೆಯದು. ವರ್ತಮಾನ ಸಮಯದಲ್ಲಿ ತಾವು ಪ್ರತಿಯೊಬ್ಬರು ಆತ್ಮರ ಪ್ರತಿಯಾಗಿ ದಯಾಹೃದಯಿ ಮತ್ತು ದಾತ ಆಗಿ ಒಂದಲ್ಲ ಒಂದನ್ನು ಕೊಡುತ್ತಲೇ ಇರಬೇಕು. ಬಲೆ ಮನಸ್ಸಿನ ಮೂಲಕ ಆದ್ರೂ ಕೊಡಿ, ಶುಭ ಭಾವನೆಯಿಂದ ಕೊಡಿ, ಶ್ರೇಷ್ಠ ಸಕಾಶ ಕೊಡುವಂತಹ ವೃತ್ತಿಯಿಂದ ಕೊಡಿ, ಆಧ್ಯಾತ್ಮಿಕ ಶಕ್ತಿ ಸಂಪನ್ನ ಮಾತುಗಳಿಂದ ಕೊಡಿ, ಬಲೆ ತಮ್ಮ ಸ್ನೇಹ ಸಂಪನ್ನ ಸಂಬಂಧ ಸಂಪರ್ಕದಿಂದ ಕೊಡಿ. ಆದ್ರೆ ಯಾವ ಆತ್ಮನೂ ಸಹ ವಂಚಿತ ಇರಬಾರ್ದು. ದಾತ ಆಗಿ ದಯಾ ಹೃದಯಿ ಆಗಿ ಕರೀತಾ ಇದ್ದಾರೆ, ಕಿರ್ಚ್ತಾ ಇದ್ದಾರೆ ಆತ್ಮಗಳು. ತಂದೆಯ ಮುಂದೆ ತಮ್ಮ ತಮ್ಮ ಭಾಷೆಯಲ್ಲಿ ಎಲ್ಲರೂ ಕಿರ್ಚ್ತಿದ್ದಾರೆ, ಕೂಗ್ತಾ ಇದ್ದಾರೆ. ಭಗವಂತ ಶಾಂತಿ ಕೊಡಿ, ಸ್ನೇಹ ಕೊಡಿ, ಹೃದಯದ ಸತ್ಯ ಪ್ರೀತಿ ಕೊಡಿ, ಸುಖದ ಕಿರಣಗಳನ್ನ ಕೊಡಿ ಅಂತ ಅಂದಾಗ ಬಾಬಾ ಹೇಗ್ ಕೊಡ್ತಾರೆ? ತಾವು ಮಕ್ಕಳ ಮೂಲಕವೇ ಕೊಡ್ತಾರೆ ಅಲ್ವಾ?
ತಂದೆಗೆ ತಾವೆಲ್ಲರೂ ಸಹ ಬಲಭುಜಗಳಾಗಿದ್ದೀರಾ ಅಲ್ವಾ? ಯಾರೇ ಇರಲಿ ಏನಾದರೂ ಕೊಡ್ತಾ ಇರಬೇಕು ಅಂದಾಗ ಹ್ಯಾಂಡ್ ಮೂಲಕನೇ ಕೊಡ್ಲಾಗತ್ತೆ ಅಲ್ವಾ? ಕೈಯಿಂದನೇ ಕೊಡ್ಲಾಗತ್ತೆ ಅಲ್ವಾ? ತಾವೆಲ್ಲರೂ ಬಾಬಾರವರಿಗೆ ಬಲಭುಜವಾಗಿದ್ದೀರಾ, ಪಾಂಡವರು ಬಲಭುಜವಾಗಿದ್ದೀರಾ. ತಾವು ಬಲಭುಜದ ಸ್ಮಾರಕವಿದೆ, ಗೊತ್ತಿದೆ ಅಲ್ವಾ ಯಾವುದು ಸ್ಮಾರಕ ಎಂದು? ವಿರಾಟ ರೂಪದ ಚಿತ್ರ ನೋಡಿ, ಅದರಲ್ಲಿ ಎಷ್ಟು ಕೈಗಳನ್ನು ತೋರಿಸ್ತಾರೆ. ತಾವು ಬಲಭುಜಗಳ ಚಿತ್ರ ಇದೆ ಅಲ್ವಾ? ಕುಮಾರಿಯರು ಅದರಲ್ಲಿಯೂ ಸಹ ತಮ್ಮ ಚಿತ್ರ ಇದೆ ಅಲ್ವಾ? ತಾವು ಈಗ ತಂದೆಗೆ ಬಲಭುಜವಾಗಿದ್ದೀರಾ. ಈಗ ಬಾಬರವರು ರೈಟ್ ಹ್ಯಾಂಡ್ಸ್ ಮೂಲಕ ಆತ್ಮಗಳಿಗೆ ಸುಖ ಶಾಂತಿಯ ಅಂಚಲಿಯನ್ನ ಕೊಡಿಸ್ತಾರೆ. ಪಾಪ ಅಂಚಲಿನೂ ಕೊಟ್ಟಿಲ್ಲ ಅಂದ್ರೆ ಎಷ್ಟು ಅಲೆದಾಡ್ತಾ ಇರ್ತಾರೆ. ಈಗ ಎಲ್ಲರೂ ಹದ್ದಿನ ಮಾತುಗಳಿಂದ ಮೇಲೆ ಬನ್ನಿ, ಹೊರಗೆ ಬನ್ನಿ. ಹದ್ದಿನ ಮಾತುಗಳಲ್ಲಿ, ಹದ್ದಿನ ಸಂಸ್ಕಾರಗಳಲ್ಲಿ ಸಮಯವನ್ನು ಕಳೆಯಬೇಡಿ. ಬಾಪ್ದಾದ ಇಂದು ಸಹ ಎಲ್ಲ ಮಕ್ಕಳಿಗೆ ಬಲಿ ಇಲ್ಲೇ ಕುಳಿತಿರಬಹುದು, ಸೆಂಟರ್ಸಲ್ಲಿ ಕುಳಿತಿರಬಹುದು, ದೇಶದಲ್ಲಿ ವಿದೇಶದಲ್ಲೇ ಇರಬಹುದು, ಆದರೆ ದಯಾಹೃದಯಿ ಭಾವನೆಯಿಂದ ಇಶಾರೆ ಕೊಡ್ತಾ ಇದ್ದಾರೆ. ಬಾಪ್ದಾದ ಪ್ರತಿ ಮಗುವಿನ ಹದ್ದಿನ ಮಾತುಗಳು, ಹದ್ದಿನ ಸ್ವಭಾವ ಸಂಸ್ಕಾರ, ನಟ್ಕಟ್ ಚತುರತೆಯ ಸಂಸ್ಕಾರ, ಸೋಮಾರಿತನದ ಸಂಸ್ಕಾರ ಬಹಳ ಸಮಯದಿಂದ ನೋಡ್ಲಾಗ್ತಾ ಇದೆ. ಕೆಲವು ಮಕ್ಕಳು ತಿಳ್ಕೊಳ್ತಾ ಇದ್ದಾರೆ, ಎಲ್ಲರೂ ನಡೀತಾ ಇದ್ದಾರಲ್ವಾ, ಯಾರು ನೋಡ್ತಾರೆ ಬಿಡಿ, ಯಾರಿಗೆ ಗೊತ್ತಾಗುತ್ತೆ ಬಿಡಿ ಎಂದು. ಆದರೆ ಇಲ್ಲಿಯವರೆಗೆ ಬಾಪ್ದಾದ ದಯಾಹೃದಯಿ ಆಗಿದ್ದಾರೆ. ಅದಕ್ಕೋಸ್ಕರ ನೋಡ್ತಿದ್ರು ಕೇಳುತ್ತಿದ್ರು ಕೂಡ ದಯೆಯನ್ನ ತೋರಿಸ್ತಾ ಇದ್ದಾರೆ. ಆದರೆ ಬಾಪ್ದಾದ ಕೇಳ್ತಾರೆ, ಕೊನೆಗೆ ಎಲ್ಲಿಯವರೆಗೆ ದಯಾಹೃದಯ ಆಗಿರ್ಲಿಕ್ಕಾಗತ್ತೆ? ಎಲ್ಲಿಯವರೆಗೆ? ಏನು ಇನ್ನೂ ಸಮಯ ಬೇಕಾ? ಸಮಯ ಬಾಬರವರನ್ನ ಕೇಳುತ್ತೆ, ಕೊನೆಗೆ ಎಲ್ಲಿಯವರೆಗೆ ಎಂದು. ಪ್ರಕೃತಿಯು ಕೂಡ ಕೇಳತ್ತೆ, ಜವಾಬ್ ಕೊಡಿ, ನೀವು ಜವಾಬ್ ಕೊಡಿ ಅಂತಾರೆ ಬಾಬರವರು. ಈಗಂತೂ ಕೇವಲ ತಂದೆಯ ರೂಪ ನಡೀತಾ ಇದೆ, ಶಿಕ್ಷಕ ಮತ್ತು ಸದ್ಗುರುವಿನ ರೂಪ ಇನ್ನೂ ಇದೆ. ಆದ್ರೆ ಬಾಬರವರ ತಂದೆಯ ರೂಪ ನಡೆಯುತ್ತಿದೆ, ಕ್ಷಮೆಯ ಸಾಗರನ ಪಾತ್ರ ನಡೆಯುತ್ತಿದೆ. ಆದ್ರೆ ಧರ್ಮರಾಜನ ಪಾತ್ರ ನಡೆದ್ರೆ ಏನ್ ಮಾಡ್ತೀರಾ? ಬಾಬ್ದಾದರವರು ಇದನ್ನೇ ಬಯಸ್ತಾರೆ. ಧರ್ಮರಾಜನ ಪಾತ್ರದಲ್ಲಿಯೂ ಸಹ ವಾಹ ಮಕ್ಕಳೇ ವಾಹ ಎಂಬ ಶಬ್ದ ಕಿವಿಗಳಲ್ಲಿ ಗುಂಗರಿಬೇಕು. ನಂತರ ಬಾಬರವರಿಗೂ ದೂರು ಮಾಡೋದಿಲ್ಲ, ಬಾಬಾ ನೀವು ಹೇಳಲೇ ಇಲ್ಲ, ನಾವು ತಯಾರಾಗಿ ಹೋಗ್ತಿದ್ವಿ ಅಲ್ವಾ ಎಂದು. ಅದಕ್ಕೋಸ್ಕರ ಈಗ ಹದ್ದಿನ ಚಿಕ್ಕ ಚಿಕ್ಕ ಮಾತುಗಳಲ್ಲಿ, ಸ್ವಭಾವ ಸಂಸ್ಕಾರದಲ್ಲಿ ಸಮಯವನ್ನು ಕಳೆಯಬೇಡಿ. ನಡೀತಾ ಇದ್ದೀರಾ, ನಡೀತೀರಾ ಅಲ್ಲ, ಜಮಾ ಆಗ್ತಾ ಹೋಗಬೇಕು. 2 ಪಟ್ಟು, ಒಂದಕ್ಕೆ 3 ಪಟ್ಟು, ಒಂದಕ್ಕೆ 100 ಪಟ್ಟು ಜಮಾ ಆಗ್ತಾ ಹೋಗಬೇಕು. ನಡೆಯೋದಲ್ಲ, ನಡೀತಾ ಇದೆ ನಡ್ಸೋಣ ಬಿಡಿ ಅಲ್ಲ. ಅದಕ್ಕೋಸ್ಕರ ಈ ದೃಢ ಸಂಕಲ್ಪದ ದೀಪವನ್ನು ತಮ್ಮ ಹೃದಯದಲ್ಲಿ ಬೆಳಗಿಸಿಕೊಳ್ಳಿ.
ಹದ್ದಿನಿಂದ ಬೇಹದ್ದಿನಲ್ಲಿ ವೃತ್ತಿ, ದೃಷ್ಟಿ, ಕೃತಿ ತಯಾರು ಮಾಡಿಕೊಳ್ಳಲೇಬೇಕಾಗಿದೆ. ಹದ್ದಿನಿಂದ ಹೊರಗೆ ಬರಲೇಬೇಕು. ಆದ್ದರಿಂದ ಬಾಬಾ ಹೇಳ್ತಾರೆ, ಮಕ್ಕಳೇ ತಯಾರು ಮಾಡಿಕೊಳ್ಳೇಬೇಕು. ಇಂದು ಇದನ್ನು ಮಾಡ್ತಾ ಇದ್ದೀರಾ ಅಂದಾಗ ಮಾಡಲೇಬೇಕು. ನಂತರ ಏನು ಹೇಳುತ್ತಾರೆ ಬಾಬಾ? ಏನು ಹೇಳ್ತಾರೆ? ಟೂ ಲೇಟು. ಸಮಯವನ್ನು ನೋಡಿ, ಸೇವೆಯನ್ನು ನೋಡಿ. ಸೇವೆ ವೃದ್ಧಿ ಆಗ್ತಾ ಇದೆ, ಸಮಯ ಮುಂದೆ ಓಡ್ತಾ ಇದೆ. ಆದರೆ ಸ್ವಯಂ ಹದ್ದಲ್ಲೇ ಇದ್ದೀರಾ ಅಥವಾ ಬೇಹದ್ದಲ್ಲಿದ್ದೀರಾ? ಹದ್ದಿನ ಮಾತುಗಳ ಹಿಂದೆ ತಾವು ಓಡಬೇಡಿ ಅಂದಾಗ ಬೇಹದ್ದಿನ ವೃತ್ತಿ, ಸ್ವಮಾನದ ಸ್ಥಿತಿ ನಿಮ್ಮ ಹಿಂದೆ ಓಡುವುದು. ಬಾಪ್ದಾದ ಈ ವರ್ಷದಲ್ಲಿ ಯಾರು ಈ ಸಮಯದವರೆಗೆ ಮಾಡಿದ್ದೀರಾ ಅದರಲ್ಲಂತೂ ಸಂತುಷ್ಟವಾಗಿದ್ದಾರೆ ಬಾಬಾ, ಬಹುಮಾನವನ್ನು ಕೊಡುತ್ತಾರೆ. ಆದರೆ ಈಗ ಸೇವೆಯಲ್ಲಿ ಅನುಭೂತಿ ಮಾಡಿಸಬೇಕು, ಮಹಾಜ್ಯೋತಿಯ ಮೇಲೆ ಬಲಿಹಾರಿ ಮಾಡಿಸಲೇಬೇಕು. ಬಲೆ ಸಹಯೋಗಿಗಳನ್ನಾಗಿ ತಯಾರು ಮಾಡಿ, ಸಾಥಿಯರನ್ನಾಗಿ ತಯಾರು ಮಾಡಿ, ಏನಾದರೂ ತಯಾರಾಗಲಿ. ಅನುಭೂತಿಯ ಗಣಿಯನ್ನು ಓಪನ್ ಮಾಡಿ ತೆರೆಯಿರಿ, ಒಳ್ಳೆಯದು. ಇಲ್ಲಿವರೆಗೂ ಚೆನ್ನಾಗಿದೆ. ಆದರೆ ಕೇವಲ ಚಕ್ಕರ ಹಾಕುವಂತಹ ಪತಂಗಗಳಾಗಬಾರದು, ಪಕ್ಕಾ ಪತಂಗಗಳಾಗಬೇಕು. ಅನುಭೂತಿಯ ಕೋರ್ಸ್ ಮಾಡಿಸುವುದರಿಂದ ಪಕ್ಕಾ ಪತಂಗಗಳು ತಯಾರಾಗುತ್ತಾರೆ. ಇಲ್ಲಿವರೆಗೂ ಅನುಭೂತಿ ಆಗ್ತಾ ಇತ್ತು, ತುಂಬ ಚೆನ್ನಾಗಿದೆ, ಇದು ಸ್ವರ್ಗ, ಇದು ಯಥಾರ್ಥ ಜ್ಞಾನ, ಈ ನಾಲೆಜ್ ಇದೆ, ಇಷ್ಟಂತೂ ಸೇವೆಯ ಫಲಿತಾಂಶ ಚೆನ್ನಾಗಿದೆ. ಈಗ ಅನುಭೂತಿ ಸ್ವರೂಪರಾಗಿ ಅನುಭವ ಮಾಡಿಸಿರಿ. ಅನುಭವ ಮಾಡುವಂತಹವರು ಅಂದರೆ ಅರ್ಥ ತಂದೆಯಿಂದ ಡೈರೆಕ್ಟ್ ಸಂಬಂಧ ಇಟ್ಟುಕೊಳ್ಳುವಂತಹವರನ್ನ ತಯಾರು ಮಾಡಿ. ಈ ರೀತಿ ಅನುಭವಿ ಪತಂಗಗಳನ್ನು ತಯಾರು ಮಾಡಿ ಸಹಯೋಗಿಗಳನ್ನಾಗಿ ತಯಾರು ಮಾಡಿದ್ದೀರಾ, ಅದಕ್ಕಂತೂ ಶುಭಾಶಯಗಳು. ಮತ್ತು ಇನ್ನೂ ತಯಾರು ಮಾಡಿ. ಇದು ಸ್ಥಾನವಾಗಿದೆ, ಇಲ್ಲಿಂದಲೇ ಪ್ರಾಪ್ತಿಗಳಾಗಲು ಸಾಧ್ಯ. ಇಲ್ಲಿಯವರೆಗೆ ಒಪ್ಕೊಳ್ತಾರೆ ಈ ಸ್ಥಾನದಲ್ಲೆಲ್ಲ ಪ್ರಾಪ್ತಿಗಳಾಗತ್ತೆ ಅಂತ. ಆದರೆ ತಂದೆಯ ಜೊತೆ ಸ್ವಲ್ಪ ಕನೆಕ್ಷನ್ ಅಂತೂ ಜೋಡಿಸ್ಬೇಕು, ಪರಮ ಜ್ಯೋತಿಯ ಹಿಂದೆ ಓಡ್ತಾ ಇರಬೇಕು. ಆ ರೀತಿ ತಯಾರು ಮಾಡಿ. ಈ ವರ್ಷ ವಿಶೇಷವಾಗಿ ಬಾಪ್ದಾದ ಸೇವೆಯಲ್ಲಿ ಅನುಭೂತಿ ಮಾಡಿಸುವ ಕೋರ್ಸ್ ಮಾಡಿಸ್ಲಿಕ್ಕೆ ಬಯಸ್ತಾರೆ. ಇದರಿಂದಲೇ ಸಾಕ್ಷಾತ್ಕಾರವೂ ಆಗತ್ತೆ ಮತ್ತು ಸಾಕ್ಷಾತ್ ತಂದೆಯ ಪ್ರತ್ಯಕ್ಷತೆ ಆಗತ್ತೆ. ಕೇಳಿದ್ರ ಏನು ಮಾಡಬೇಕು? ಪ್ಲ್ಯಾನ್ ಸಿಕ್ತಾ? ಈಗ ಈ ವರ್ಷದ ರಿಸಲ್ಟನ್ನು ನೋಡಲಾಗುವುದು. ಒಳ್ಳೆಯದು. ನಾಲ್ಕು ಕಡೆಯ ಅತಿ ಪ್ರಿಯ ಬಾಪ್ದಾದರವರ ಹೃದಯ ಸಿಂಹಾಸನ ಅಧಿಕಾರಿ ಶ್ರೇಷ್ಠ ಆತ್ಮರಿಗೆ ಸದಾ ಹದ್ದಿನ ಸ್ವಭಾವ ಸಂಸ್ಕಾರ ಪರಿವರ್ತನೆ ಮಾಡಿಕೊಳ್ಳುವಂತಹ ಬೇಹದ್ದಿನ ಪರಿವರ್ತಕ ಆತ್ಮರಿಗೆ ಸದಾ ಒಂದು ಸೆಕೆಂಡು ಒಂದು ಸಂಕಲ್ಪವನ್ನು ಕೂಡ ವ್ಯರ್ಥವಾಗಿ ಕಳೆಯದಿರುವಂತಹ, ಜಮಾ ಮಾಡಿಕೊಳ್ಳುವಂತಹ ತೀವ್ರ ಪುರುಷಾರ್ಥಿ ಮಕ್ಕಳಿಗೆ ಸದಾ ದಯಾಹೃದಯಿಗಳಾಗಿ ದಾತರಾಗಿ ಪ್ರತಿ ಆತ್ಮನಿಗೆ, ಬಲೆ ಬ್ರಾಹ್ಮಣ ಆತ್ಮ ಇರಬಹುದು, ಬಾಯಾರಿರುವಂತಹ ಆತ್ಮಗಳಿಗೆ ಒಂದಲ್ಲ ಒಂದು ರೂಪದ ಅಂಚಲಿಯನ್ನ ಕೊಡುವಂತಹ, ಸಕಾಶ್ ಕೊಡುವಂತಹ ದೊಡ್ಡ ಹೃದಯ ಇಟ್ಟುಕೊಂಡಿರುವಂತಹ ಮಕ್ಕಳಿಗೆ ಬಾಬ್ದಾದರವರ ಬಹಳ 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 ನೆನಪು, ಪ್ರೀತಿ, ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಉಮಂಗ ಉತ್ಸಾಹದಿಂದ ವಿಶ್ವ ಕಲ್ಯಾಣದ ಜವಾಬ್ದಾರಿಯನ್ನು ನಿಭಾಯಿಸುವಂತಹ ಆಲಸ್ಯ ಮತ್ತು ಹುಡುಗಾಟಿಕೆತನದಿಂದ ಮುಕ್ತರಾಗಿರಿ. ವರದಾನದ ವಿಶ್ಲೇಷಣೆ: ಬಲೆ ಹೊಸಬ್ರು ಇರಬಹುದು, ಹಳಬ್ರು ಇರಬಹುದು, ಬ್ರಾಹ್ಮಣರಾಗುವುದು ಅಂದರೆ ಅರ್ಥ ವಿಶ್ವ ಕಲ್ಯಾಣದ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವುದು. ಯಾವಾಗ ಯಾವುದೇ ಜವಾಬ್ದಾರಿ ಇರುತ್ತೆ ಅಂದಾಗ ತೀವ್ರಗತಿಯಿಂದ ಪೂರ್ಣ ಮಾಡಬೇಕು. ಮಾಡ್ತಾರೆ, ಜವಾಬ್ದಾರಿ ಇದ್ದಾಗ ಪೂರ್ಣ ಮಾಡ್ತಾರೆ. ಜವಾಬ್ದಾರಿ ಇಲ್ಲ ಅಂತ ಹೇಳಿದ್ರೆ ಸೋಮಾರಿಗಳಾಗ್ಬಿಡ್ತಾರೆ. ಜವಾಬ್ದಾರಿ ಆಲಸ್ಯ ಮತ್ತು ಸೋಮಾರಿತನ, ಹುಡುಗಾಟಿಕೆತನವನ್ನ ಸಮಾಪ್ತಿ ಮಾಡುತ್ತೆ. ಉಮಂಗ ಉತ್ಸಾಹ ಉಳ್ಳಂತಹವರು ಅತಕ್ಕಾಗಿರ್ತಾರೆ. ಅವರು ತಮ್ಮ ಮುಖ ಮತ್ತು ನಡತೆಯ ಮೂಲಕ ಅನ್ಯರಿಗೂ ಸಹ ಉಮಂಗ ಉತ್ಸಾಹವನ್ನು ಹೆಚ್ಚಿಸ್ತಿರ್ತಾರೆ. ಸ್ಲೋಗನ್: ಸಮಯ ಪ್ರಮಾಣ ಶಕ್ತಿಗಳನ್ನು ಉಪಯೋಗಿಸುವುದು ಎಂದರೆ ಅರ್ಥ ಜ್ಞಾನಿ ಮತ್ತು ಯೋಗಿತು ಆತ್ಮ ಆಗುವುದಾಗಿದೆ. ನೋಟು: ಇಂದು ನಮ್ಮೆಲ್ಲರ ಪ್ರಾಣಪ್ರಿಯ ದಾದಿ ಪ್ರಕಾಶ್ ಮಣಿಜಿರವರ ಪುಣ್ಯ ಸ್ಮೃತಿ ದಿನವಾಗಿದೆ. ಹೀಗೆ ದಾದಿಜಿರವರು ಪ್ರತಿ ಕರ್ಮದಲ್ಲಿ ಸತ್ಯವಾದಿಯಾಗಿ ಸತ್ಯ ಹೃದಯದಿಂದ ಸತ್ಯ ಸಾಹೇಬನನ್ನು ರಾಜಿ ಮಾಡಿಕೊಂಡು ಹೃದಯ ಸಿಂಹಾಸನ ಅಧಿಕಾರಿಯಾಗಿದ್ದರು. ಹಾಗೆ ನಾವು ಸಹ ದಾದಿಜಿಯವರ ಸಮಾನ ಆಗಬೇಕು. ಇದೇ ಅವರ ಪ್ರತಿ ನಮ್ಮೆಲ್ಲರ ಸ್ನೇಹ ತುಂಬಿರುವಂತಹ ಶ್ರದ್ಧಾಂಜಲಿಯಾಗಿದೆ. ಓಂ ಶಾಂತಿ.